ಐಪಿಎಲ್ ಕ್ರೇಜ್ ನಡುವೆ ಒಂದು ಹೆಸರಂತೂ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅದೇ ವಿಘ್ನೇಶ್ ಪುತ್ತೂರ್. ಇವರೇ ಸದ್ಯದ ಐಪಿಎಲ್ ಟೂರ್ನಿಯ ಹಾಟ್ ಟಾಪಿಕ್. ಈ ಯುವ ಆಟಗಾರನ ಸ್ಪಿನ್ ಮೋಡಿ ಹೇಗಿತ್ತು ಎಂದರೆ ಎದುರಾಳಿಯ ಬಲಿಷ್ಠ ಮೂರು ವಿಕೆಟ್ ಪಡೆದು ಗೆಲುವನ್ನು ಕಸಿದುಕೊಳ್ಳುವ ಹಂತಕ್ಕೆ ಹೋಗಿತ್ತು. ಚೊಚ್ಚಲ ಪಂದ್ಯದಲ್ಲೇ ವಿಘ್ನೇಶ್ ಪುತ್ತೂರ್ ಅವರು ಎಂಎಸ್ ಧೋನಿ, ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ ಸೇರಿದಂತೆ ಎಲ್ಲರಿಂದಲೂ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಅದರಲ್ಲಿ ಮುಂಬೈ ಫ್ರಾಂಚೈಸಿಯ ಓನರ್ ಅನಿತಾ ಅಂಬಾನಿ ಅವರಿಂದಲೂ ಬಹುಮಾನ ಪಡೆದುಕೊಂಡಿದ್ದಾರೆ. ಇವೆಲ್ಲ ವಿಘ್ನೇಶ್ ಪುತ್ತೂರ್ ಅವರ ಜೀವನದಲ್ಲಿ ಅಮೂಲ್ಯ ಕ್ಷಣಗಳು ಎನ್ನಬಹುದು. ಇವೆಲ್ಲ ಕ್ರೇಜ್ ಹುಟ್ಟುಹಾಕುತ್ತಿರೋ ವಿಘ್ನೇಶ್ ತಂದೆ ಈಗಲೂ ಆಟೋ ಓಡಿಸುತ್ತಿದ್ದಾರೆ ಅನ್ನೋದು ಗೊತ್ತಾ? ಹೌದು, ತಮ್ಮ ಕುಟುಂಬವನ್ನು ಆರ್ಥಿಕ ಸಂಕಷ್ಟದಿಂದ ಮೇಲೆತ್ತಲು ವಿಘ್ನೇಶ್ ಪುತ್ತೂರ್ ಸಾಕಷ್ಟು ಕಷ್ಟಪಡುತ್ತಿದ್ದರು. ತಂದೆ ಸುನಿಲ್ ಕುಮಾರ್ ಅವರು ಕುಟುಂಬದ ನಿರ್ವಹಣೆಗಾಗಿ ಆಟೋ ಚಾಲನೆ ಮಾಡುತ್ತಾ ಮಗನ ಕ್ರಿಕೆಟ್ಗೂ ಒತ್ತು ಕೊಡುತ್ತಿದ್ದರು. ತಾಯಿ ಕೆ ಪಿ ಬಿಂದು ಗೃಹಿಣಿ ಆಗಿದ್ದರು. ತಂದೆ ತಾಯಿಯ ಶ್ರಮ ಹಾಗೂ ಪ್ರೋತ್ಸಾಹದಿಂದ ಇಂದು ವಿಘ್ನೇಶ್ ಪುತ್ತೂರ್ ಐಪಿಎಲ್ನಲ್ಲಿ ಒಂದು ಒಳ್ಳೆ ಸ್ಥಾನ ಪಡೆದಿದ್ದಾರೆ. ತಮ್ಮ ಕುಟುಂಬವನ್ನು ಆರ್ಥಿಕ ಸಂಕಷ್ಟದಿಂದ ಮೇಲೆತ್ತುವಲ್ಲಿ ವಿಘ್ನೇಶ್ ಪುತ್ತೂರ್ ಪ್ರಸ್ತುತ ಆಧಾರ ಸ್ತಂಭವಾಗಿದ್ದಾರೆ. ಐಪಿಎಲ್ ಮೂಲಕ ತಂದೆ ತಾಯಿ ಕಷ್ಟಕ್ಕೆ ನೆರವಾಗಿದ್ದಾರೆ. ಸತತ ಪರಿಶ್ರಮದಿಂದ ಇಂದು ಯಶಸ್ಸಿನ ಕದ ತಟ್ಟಿದ್ದಾರೆ. ಅಷ್ಟಕ್ಕೂ ವಿಘ್ನೇಶ್ ಪುತ್ತೂರ್ ಕರ್ನಾಟಕದವರಾ ಎಂಬ ಅನುಮಾನ ಪ್ರಶ್ನೆ ಹಲವರಲ್ಲಿ. ಅದಕ್ಕೆ ಉತ್ತರ ಇಲ್ಲಿದೆ. ವಿಘ್ನೇಶ್ ಹೆಸರಿನ ಜೊತೆ ಪುತ್ತೂರ್ ಸೇರಿದ್ದರಿಂದ ಈ ಯಂಗ್ ಪ್ಲೇಯರ್ ಕರ್ನಾಟಕದ ಪುತ್ತೂರು ಎಂದು ತಿಳಿಯಬೇಡಿ. ಕೇರಳದ ಮಲಪ್ಪುರಂನಲ್ಲಿ ಪುತ್ತೂರು ಎನ್ನುವ ಊರಿದೆ. ಅಲ್ಲಿಗೆ ಸೇರಿದವರೇ ಈ ವಿಘ್ನೇಶ್ ಪುತ್ತೂರ್.
I have to give the first award to a young spinner who played the first time for Mumbai Indians, Vignesh.